ಸನ್ಮಾನ್ಯ ಅಧ್ಯಕ್ಷರೇ ಈ ಕಾಂಗ್ರೆಸ್ ನಮ್ಮ ಡಿ ಕೆ ಶ್ ಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ ಇಲ್ಲೊಂದು ದುಡ್ಡಲ್ಲ ಅಲ್ಲಿಗೆ ತೊಗೊಂಡೋಗ್ತಾರೆ ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವ್ರು ಹಂಚಿದ್ರು ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು ಇಲ್ಲಿ ಸರ್ಕಾರ ಒಂದು ರೀತಿ ನೋಡಿ ಅಂಗನವಾಡಿಯವ್ರಿಗೆ ಹಣ ಕೊಡಕ್ಕೆ ದುಡ್ಡು ಇಲ್ಲ ಅಲ್ಲ ಅದರದೇ ಪ್ರಶ್ನೆ ಇವ್ರಿಗೆ ಹೆಂಗೆ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಆಗ್ತಾರಲ್ಲ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ ನಮ್ ದುಡ್ಡು ಅದು ಕಾಂಗ್ರೆಸ್ ಪಾರ್ಟಿ ದುಡ್ಡು ಅಲ್ಲ ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ ಅವರು ಭಿಕ್ಷೆ ಬೇಡಿ ಕೊಡ್ಲಿ ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡಲಿ ಹೋಗಿ ಭಿಕ್ಷೆ ಬೇಡಲಿ ತಗೊಂಡೋಗಿ ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ತಗೊಂಡೋಗಿ ಯಾವ ಆಧಾರ್ ನೇಮಕಾತಿ ನೇಮಕಾತಿ ಮಾಡಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು ಅವನ ವಿದ್ಯಾರ್ಥಿ ಎಷ್ಟಿದೆ ಅವನೇನು ಎಸ್ ಎಲ್ ಸಿ ಓದಿದಾನ ಡಾಕ್ಟರೇಟ್ ಮಾಡಿದಾನ ಪ್ರೊಫೆಸರ್ ಏನು ಕ್ಯಾಬಿನೆಟ್ ಕಾರು ಅವನಿಗೆ ಬಂಗ್ಲೆ ಅವನಿಗೆ ದೊಡ್ಡ ದೊಡ್ಡ ಆಫೀಸು ಆಫೀಸ್ ಡೆಕೋರೇಷನ್ ಯಾರು ಹೇಳ್ತೇನೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡು ಇಂಪ್ಲಿಮೆಂಟೇಶನ್ ಮಾಡಕ್ಕೆ ಆಯ್ತು ಉತ್ತರ ಕೊಡ್ತಾರೆ ಪ್ರತಿಪಕ್ಷ ಸರ್ಕಾರದ ಸರ್ಕಾರ ಉತ್ತರ ಕೊಡ್ತೀರಾ ಆಯ್ತು ಕೊಟ್ಟು ಕೊಡ್ತೀರ ಸದಸ್ಯ ಗ್ರಾಮ ಪಂಚಾಯತ್ ಸದಸ್ಯ್ರೆ ನೀವು ಉತ್ತರ ಕೊಡಿ ಸದಸ್ಯರಿಗೆ ಆಯ್ತು ಮಾತಾಡೋದು ಅಲ್ಲ ಆಯ್ತು ಉತ್ತರ ಕೊಡಿ ಆಯ್ತು ನಿಮ್ಗೆ ಉಪಕಾರ ಮಾಡಲಿ ಅಂತ ಕೊಟ್ಟಿದ್ದಾರೆ ಈಗ ನೀವು ಆಯ್ತು ಮಾತಾಡಲಿ ಮಾತಾಡ್ಲಿ ಈಗ ಸರ್ಕಾರ ಉತ್ತರ ಕೊಡಿ ಅಧ್ಯಕ್ಷರೇ ಅಧ್ಯಕ್ಷ ಒಂದೇ ನಿಮಿಷ ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಇದನ್ನ ರಾಜ್ಯದಲ್ಲಿ ರಾಜ್ಯದಲ್ಲಿ ಅಧಿಕಾರಿಗಳು ಇದು ಅಧಿಕಾರಿಗಳೆಲ್ಲ ಸೊಪ್ಪೋಗಿದ್ರೆ ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ ಅಧಿಕಾರಿಗಳು ಸೋಮಾರಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು

ಉತ್ತರ ಉತ್ತರ ಅಧ್ಯಕ್ಷ ಸರ್ಕಾರ ಉತ್ತರ ಉತ್ತರ ಕೊಡ್ಲಿಕ್ಕೆ ಉತ್ತರ ಮತ್ತೆ ಮಾತಾಡಿ ರಾಜಕೀಯ ಮಾಡ್ತಾ ಇದ್ದಾರೆ ಉತ್ತರ ಕೊಡಲಿಕ್ಕೆ ಉತ್ತರ ಕೊಡಲಿಕ್ಕೆ ಉತ್ತರ ಉತ್ತರ ಕೊಡಲಿಕ್ಕೆ ಉತ್ತರ ನಿಮ್ಗೆ ಹೇಳಬೇಕು ಯಾವುದಾಗಿ ರೀತಿ ಅವರು ಪ್ರಶ್ನೆ ಕೇಳಿದ್ದಾರೆ ನೀವು ಚರ್ಚೆ ಮಾಡಿದ್ರಿ ಸರ್ಕಾರ ಉತ್ತರ ಕೊಡ್ತದೆ ಸರ್ಕಾರ